Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅತಿ ಅದ್ಭುತವಾದಂಥ, ಜನರಿಗೆ ಹತ್ತಿರವಾಗಿರ್ತಕ್ಕಂಥ, ಜನರಿಗೆ ಅವಶ್ಯಕತೆ ಇರತಕ್ಕಂಥ ಒಂದು ಸಂಚಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ Kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಒಂದು ಸಂಚಿಕೆಯು ಸಾಕ್ಷಿಯಾಗುತ್ತೆ ಅನ್ನುವಂಥ ಒಂದು ಆಸೆ ನನ್ನದು. ಯಾಕಂದರೆ ಹಲವಾರು ಕಷ್ಟ ನಷ್ಟಗಳು ನಮಗೆ ಎದುರಾದರೂ ಕೂಡ ಆ ಕಷ್ಟ ನಷ್ಟಗಳನ್ನು ಎದುರಿಸುವ ಶಕ್ತಿ ಜನರಿಗೆ ಇದೆ, ಅಂದರೆ ನಮ್ಮೆಲ್ಲರಿಗೂ ಇದೆ. ಆದರೆ ಆ ಒಂದು ಕಷ್ಟವನ್ನು ಪರಿಹರಿಸಲಿಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ತೈತಿ, ಸರ್ಕಾರದ ಒಂದು ಕಣ್ತೆರೆಸಲಿಕ್ಕೆ ವಿರೋಧ ಪಕ್ಷಗಳು ಯಾವ ರೀತಿ ತಮ್ಮ ಕೆಲಸ ಕಾರ್ಯಗಳನ್ನು ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಮಾಡ್ತವೆ ಅನ್ನೋದು ಕೂಡ ಇಲ್ಲಿ ಎದ್ದಿರುವಂಥ ಯಕ್ಷ ಪ್ರಶ್ನೆ. ಹೀಗಿರುವಾಗ ಹಲವಾರು ಬೇಡಿಕೆಗಳು ನಮಗೆ ಇದ್ದರೂ ಕೂಡ ಆ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಪ್ರತಿನಿತ್ಯ ಪ್ರತಿ ದಿವಸ ನಾವು ಸರ್ಕಾರದ ಮೊರೆ ಹೋಗಿ ಅಂಗಲಾಚುವಂಥ ಪರಿಸ್ಥಿತಿ ಈಗಿಂದಲ್ಲ, ಅದು ಮೊದಲಿನಿಂದಲೂ ನಡೆದು ಬಂದಿರತಕ್ಕಂಥ ಒಂದು ವಿಪರ್ಯಾಸ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋದು ಮತ್ತು ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಇವೆಲ್ಲವೂ ಕೂಡ ನಮಗೆ ಸಂವಿಧಾನದತ್ತ ಹಕ್ಕುಗಳು ಅಂಥೇಳಿ ನಾವು ಭಾವಿಸಿದರೂ ಕೂಡ ಈ ಹಕ್ಕುಗಳನ್ನು ಪಡೆಯುವುದಕ್ಕೋಸ್ಕರ ನಾವೆಲ್ಲರೂ ಕೂಡ ಹೋರಾಟದ ಒಂದು ಹಾದಿಯನ್ನು ಹಿಡಿಯುವುದು ಈಗಿನ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೀನಿ. ಯಾಕಂದರೆ ಎಷ್ಟೋ ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಇರುವಾಗ ಆ ಸಮಸ್ಯೆಗಳ ಪರಿಹಾರವನ್ನು ಸರ್ಕಾರಗಳು, ಯಾವುದೇ ಸರ್ಕಾರ, ಯಾಕಂದರೆ ಸರ್ಕಾರಗಳೆಲ್ಲವೂ ಕೂಡ ಅವುಗಳನ್ನು ಪರಿಹರಿಸದೆ ಅವನ್ನು ಜೀವಂತವಾಗಿ ಇಡ್ತಿರ್ತಕ್ಕಂಥ ಒಂದು ಸಂದರ್ಭ ಈಗಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಸ್ವಾಭಾವಿಕ. ಹೀಗಿರುವಾಗ ಆ ಸಮಸ್ಯೆಗಳು ಬಗೆಹರಿಲಿಕ್ಕೆ ಏನು ಮಾಡಬೇಕು, ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಜನರು ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಆ ಪ್ರತಿಭಟನೆಗೆ ಸರ್ಕಾರ ಯಾವ ರೀತಿ ಸ್ಪಂದಿಸಬೇಕು ಅನ್ನುವಂಥ ಒಂದು ಸುಸಂದರ್ಭ ಈಗ ನಮಗೆ ಒದಗಿ ಬಂದಿರತಕ್ಕಂಥದ್ದು ಕೂಡ ಅಷ್ಟೇ ಸತ್ಯವಾಗಿರ್ತಕ್ಕಂಥ ಸಂಗತಿ. ಹೀಗಿರುವಾಗ ಇವತ್ತಿನಿಂದ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಸಾಕಷ್ಟು ಪ್ರತಿಭಟನೆಗಳು, ಮನವಿ ಪತ್ರಗಳನ್ನು ಅರ್ಪಿಸುವುದು, ರಾಜ್ಯದಾದ್ಯಂತ ಪ್ರತಿಭಟನೆಕಾರರು ವಿಧಾನಸೌಧದತ್ತ ಧಾವಿಸುತ್ತಿರುವುದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಹೀಗಿರುವಾಗ ಪ್ರತಿಭಟನೆಗಳು ಶಾಂತಿಯುತವಾಗಿ, ಸೌಮ್ಯವಾಗಿ ಹಾಗೂ ಸರ್ಕಾರದ ಕಣ್ಣು ತೆರೆಸುವಂತೆ ಇರಬೇಕೇ ಹೊರತು ಅವುಗಳು ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಒಂದು ಪ್ರತಿಭಟನೆಗಳು ಆಗಬಾರ್ದು ಅನ್ನುವಂಥ ಒಂದು ಮನವಿಯನ್ನು ಕೂಡ ನಾನು ಪ್ರತಿಭಟನಾಕಾರರಲ್ಲಿ ಮಾಡಿಕೊಳ್ತೀನಿ. ಹೀಗಿರುವಾಗ ಯಾವುದೇ ಸಂದರ್ಭದಲ್ಲಿಯೂ ನೀವು ತಾಳ್ಮೆಯನ್ನು ಕಳೆದುಕೊಳ್ಬೇಡ್ರಿ ಹಾಗೂ ಯಾವುದೇ ಕಾರಣಕ್ಕೂ ಕೂಡ ನೀವು ಪೊಲೀಸರ ಜೊತೆಗೆ ವಾಗ್ವಾದಕ್ಕೆ ಇಳಿಯಬೇಡ್ರಿ. ಆಮೇಲೆ ಪೊಲೀಸರು ಕೂಡ ನಮ್ಮಂತೆಯೇ ಅವರು ಕೂಡ ನಮ್ಮ ರಕ್ಷಣೆಗೆ ಇರುವವರು ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮಲ್ಲಿ ಇರ್ತಕ್ಕಂಥ ಹಲವಾರು ಬೇಡಿಕೆಗಳು, ರೈತರ ಬೇಡಿಕೆ, ಕೂಲಿ ಕಾರ್ಮಿಕರ ಬೇಡಿಕೆ ಹಾಗೂ ವಿದ್ಯಾರ್ಥಿಗಳ ಬೇಡಿಕೆ, ಸರ್ಕಾರಿ ನೌಕರರ ಬೇಡಿಕೆ, ಹೀಗೆ ಹಲವಾರು ಬೇಡಿಕೆಗಳು ನಮ್ಮ ಎದುರಿಗೆ ಇದ್ದರೂ ಕೂಡ ಅವುಗಳನ್ನು ಸರ್ಕಾರ ಹಂತ ಹಂತವಾಗಿ ಆದರೂ ಕೂಡ 5 ವರ್ಷಗಳಲ್ಲಿ ಪೂರೈಕೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಸರ್ಕಾರದ್ದು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಹೀಗಿರುವಾಗ ಈ ಒಂದು ಅಧಿವೇಶನದಲ್ಲಿ ಈ ವರ್ಷ ಅತಿವೃಷ್ಟಿಯಿಂದ ರೈತರು, ಮೊದಲನೇದಾಗಿ ರೈತರ ಬಗ್ಗೆನೇ ನಾನು ಹೇಳಬೇಕಾಗ್ತೈತಿ. ರೈತರು ಕಂಗಾಲಾಗಿದ್ದಾರೆ. ಯಾಕಂದರೆ ಅವರಿಗೆ ಬರ್ತಕ್ಕಂಥ ಬೆಳೆಗಳು ಬರಲಿಲ್ಲ. ಆಮೇಲೆ ಅವರು ಏನು ನಿರೀಕ್ಷೆ ಇಟ್ಟುಕೊಂಡು ತಮ್ಮ ಕಾಯಕದಲ್ಲಿ ತಮ್ಮ ರೈತಾಪಿ ಕೆಲಸಗಳಲ್ಲಿ ತೊಡಗಿದ್ರು, ಆ ಒಂದು ಕೆಲಸ ಈಗ ಈ ವರ್ಷ ನಿರರ್ಥಕವಾಗಿದೆ. ಹೀಗಿರುವಾಗ ಆ ರೈತರಿಗೆ ದಯವಿಟ್ಟು ದಯವಿಟ್ಟು ಸರ್ಕಾರ ಸ್ಪಂದಿಸಲಿ, ಅವರಿಗೆ ಯೋಗ್ಯವಾದಂಥ ಬೆಲೆಯನ್ನು ಬೆಳೆಗಳಿಗೆ ಕೊಡಲಿ, ಕೊಡ್ರಿ. ಜೊತೆಗೆ ಅವರು ಕೂಡ ನೆಮ್ಮದಿಯಿಂದ ಜೀವನ ಮಾಡುವಂತಾಗಲಿ ಅನ್ನುವಂಥ ಬೇಡಿಕೆಯನ್ನು kannadiga channel YT ಮುಖಾಂತರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೇನೆ. ಜೊತೆಗೆ NPS ನೌಕರರಿಗೆ ಸೇವಾ ಭದ್ರತೆಯೇ ಇಲ್ಲ. ಯಾಕಂದರೆ ಪೆನ್ಷನ್ ಆದಮೇಲೆ ಅವರಿಗೆ ಯಾವುದೂ ಕೂಡ ಸಿಗೋದಿಲ್ಲ. ಹೀಗಿರುವಾಗ ಅವರಿಗೂ ಕೂಡ NPS ನೌಕರರನ್ನು OPS ನೌಕರರನ್ನಾಗಿ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಆಮೇಲೆ ರಾಜ್ಯದಲ್ಲಿ ಬಾಣಂತಿಯರು ಹಾಗೂ ಶಿಶುಗಳ ಒಂದು ಮರಣ ಪ್ರಮಾಣವೂ ಕೂಡ ಜಾಸ್ತಿ ಆಗ್ತಾ ಇರೋದು ಕೂಡ ಕಳವಳಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶ. ಇದನ್ನು ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇವುಗಳತ್ತ ಗಮನಹರಿಸಿ ಆದಷ್ಟು ಶೀಘ್ರವಾಗಿ ಶಿಶುಗಳ ಹಾಗೂ ಬಾಣಂತಿಯರ ಸಾವನ್ನು ತಡೆಯಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಹಾಗೂ ಜೊತೆಗೆ ಸಮರ್ಪಕವಾದ ಹಾಗೂ ಸುಸಜ್ಜಿತವಾದ ವೈದ್ಯಕೀಯ ಉಪಕರಣಗಳು ಹಾಗೂ ಜೊತೆಗೆ ಔಷಧ ಉಪಚಾರಗಳು ನಡೀಬೇಕಾಗಿರ್ತಕ್ಕಂಥದ್ದು ಈಗ ಅತಿ ಅವಶ್ಯಕವಾಗಿರ್ತವೆ. ಜೊತೆಗೆ ಇವೆಲ್ಲವುಗಳನ್ನು ಮಾಡಬೇಕು. ಆಮೇಲೆ ಇನ್ನೊಂದು ವಿಷಯ ನಾನು ಹೇಳಲೇಬೇಕು. ಯಾಕಂದ್ರೆ ನಮ್ಮನ್ನು ರಕ್ಷಣೆ ಮಾಡೋರು, ನಮ್ಮ ದೇಶವನ್ನು ರಕ್ಷಣೆ ಮಾಡೋರು ಸೈನಿಕರು. ಆ ಸೈನಿಕರ ಬೇಡಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಆ ಒಂದು ಬೇಡಿಕೆಗಳನ್ನು ಸೂಕ್ತ ರೀತಿಯಲ್ಲಿ ಪರಿಹಾರ ಮಾಡಿಕೊಡ್ಬೇಕು ಅವರಿಗೆ. ಯಾಕಂದ್ರೆ ದೇಶ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿರ್ತಕ್ಕಂಥ ಸಾವಿರಾರು ಲಕ್ಷಾಂತರ ಸೈನಿಕರು ನಮ್ಮ ನಡುವೆ ಆಗಿ ಹೋಗಿದ್ದಾರೆ. ಅವರ ವಿಧವಾ ಪತ್ನಿಯರಿಗೂ ಕೂಡ ಈಗ ಸಂಕಷ್ಟದ ಪರಿಸ್ಥಿತಿ ಇದೆ. ಅವರಿಗೂ ಕೂಡ ನೀವು ನೆರವಾಗ್ರಿ. ಆ ನಿಟ್ಟಿನಲ್ಲಿ ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಅವರು ಕೂಡ ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಮರ್ಪಣೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವರ ಒಂದು ಬೇಡಿಕೆಗಳನ್ನು ಸರ್ಕಾರ ಸೂಕ್ತ ರೀತಿಯಿಂದ ಪರಿಹಾರ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶಿವಣ್ಣ ಹಾಗೂ ಬಸಪ್ಪ ತಳವಾರವರು, ಶೇಷಪ್ಪ ಪೋತ್ರಡ್ಡಿಯವರು, ಗದಿಗೆಪ್ಪ ಅರಿಕೇರಿಯವರು, ನಿಂಗಪ್ಪ ಶಿಂಗೋಟಿಯವರು ಹಾಗೂ ಬಸಲಿಂಗಪ್ಪ ಮುಂಡರ್ಗಿಯವರ ನೇತೃತ್ವದಲ್ಲಿ ಈ ಒಂದು ಮಾಜಿ ಸೈನಿಕರ ಬೇಡಿಕೆಗಳಿಗಾಗಿ ಇವರೆಲ್ಲರೂ ಕೂಡ ತಮ್ಮ ತಂಡವನ್ನು ಕಟ್ಟಿಕೊಂಡು ವಿಧಾನಸೌಧಕ್ಕೆ ಬಂದು ವಿಧಾನಸೌಧದಲ್ಲಿ ಸಂಬಂಧಪಟ್ಟಂಥ ಸರ್ಕಾರಕ್ಕೆ ಇವರು ಮನವಿ ಪತ್ರವನ್ನು ಕೂಡ ಅರ್ಪಣೆ ಮಾಡ್ತಾ ಇದ್ದಾರೆ. ಅವರ ಮನವಿಯನ್ನು ಕೂಡ ಸರ್ಕಾರ ಸಮರ್ಪಕವಾಗಿ ಅವರಿಗೆ ಸ್ಪಂದಿಸಿ ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂತಾಗಲಿ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀನಿ. ಜೊತೆಗೆ ಈ ಒಂದು ವಿಷಯವನ್ನು ಈಗಾಗಲೇ ನಾನು ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬರಿಗೆ ಈ ವಿಷಯವನ್ನು ತಿಳಿಸಿದ್ದೇನೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ ನಾನು ಈ ವಿಷಯವನ್ನು ಸರ್ಕಾರದ ಗಮನಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಪರಿಹರಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಆ ದೇಶ ರಕ್ಷಣೆ ಮಾಡ್ತಿರ್ತಕ್ಕಂಥ ಸೈನಿಕರು, ಆ ಸೈನಿಕರ ಕುಟುಂಬಗಳಿಗೆ ಏನು ಸಿಗಬೇಕು ಅದನ್ನು ಒದಗಿಸಿ ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನೀವು ನಿಮ್ಮ ಪ್ರಯತ್ನದಲ್ಲಿ ನೀವು ನಿಮ್ಮ kannadiga channel YTಯಲ್ಲಿ ಅದನ್ನು ಹೇಳ್ರಿ ಅನ್ನುವಂಥ ಮಾತನ್ನು ಕೂಡ ಸನ್ಮಾನ್ಯ ಅಶೋಕ್ ಪಟ್ಟಣ್ ಸಾಹೇಬರು ಕೂಡ ಹೇಳಿದರು. ಹೀಗಿರುವಾಗ ಅಶೋಕ್ ಪಟ್ಟಣ್ ಸಾಹೇಬರನ್ನು ಈ ಸಂದರ್ಭದಲ್ಲಿ ನಾನು kannadiga channel YTಯ ಪರವಾಗಿ ಹಾಗೂ ಸೈನಿಕರ ಪರವಾಗಿ ಹಾಗೂ ಮಾಜಿ ಸೈನಿಕರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹೀಗಿರುವಾಗ ಈ ಅಧಿವೇಶನ ಬಂದ ಪುಟ್ಟ ಹೋದ ಪುಟ್ಟ ಆಗಬಾರ್ದು. ಯಾಕಂದ್ರೆ ಹಲವಾರು ಬಸವರಾಜ ಬೊಮ್ಮಾಯಿಯವರ ಮುಖ್ಯಮಂತ್ರಿಗಳಾಗಿದ್ದಾಗ ಹಲವಾರು ಬೇಡಿಕೆಗಳನ್ನು ಜನರು ಇಟ್ಟರೂ ಕೂಡ ಆ ಒಂದು ಸಂದರ್ಭದಲ್ಲಿ ಯಾವುದೇ ಬೇಡಿಕೆಗಳು ಈಡೇರಲಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಇದೆ. ಅದನ್ನು ಕೂಡ ಸರ್ಕಾರ ಕ್ರಮಬದ್ಧವಾಗಿ ಕಾಲಮಿತಿ ಹಾಕ್ಕೊಂಡು ಅವುಗಳನ್ನು ನಿವಾರಣೆ ಮಾಡಬೇಕು. ಜೊತೆಗೆ ವಿರೋಧ ಪಕ್ಷಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೀವು ರಾಜಕೀಯನೇ ಮಾಡಬೇಡ್ರಿ. ಯಾಕಂದ್ರೆ ರಾಜಕೀಯ ಮಾಡೋದು ತಪ್ಪಲ್ಲ, ಆದರೆ ಜನಹಿತಕ್ಕಾಗಿ ಯಾವುದೇ ಕೆಲಸ ಮಾಡಬೇಕು ಅದನ್ನು ನೀವು ಮಾಡಿರಿ. ಸರ್ಕಾರದ ಗಮನಗಳನ್ನು ಸೆಳೆಯಿರಿ. ಆ ಒಂದು ನಿಮ್ಮ ಜನತೆಯ ಪರವಾಗಿ ಇರ್ತಕ್ಕಂಥ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದೇ ಇದ್ದರೆ ನೀವು ಪ್ರತಿಭಟನೆ ಹಾದಿ ಹಿಡ್ರಿ. ಆವಾಗ ಮಾತ್ರ ಸರ್ಕಾರ ನಿಮ್ಮ ಒಂದು ಮಾತಿಗೆ ಬೆಲೆ ಕೊಡ್ಬೋದು, ಕೊಡ್ತತಿ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಾಂದರ್ಭಿಕವಾಗಿ ಹೇಳಲಿಕ್ಕೆ ಬಯಸ್ತೀನಿ ವಿರೋಧ ಪಕ್ಷಗಳಿಗೆ. ಹೀಗಿರುವಾಗ ವಿರೋಧ ಪಕ್ಷಗಳು ಸಮರ್ಥವಾಗಿದ್ದರೆ ಆಡಳಿತಾರೂಢ ಪಕ್ಷ ಕೆಲಸ ಕಾರ್ಯಗಳನ್ನು ಸರಳ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತತಿ ಅನ್ನೋದು ಸಾಮಾನ್ಯ. ಹೀಗಿರುವಾಗ ವಿರೋಧ ಪಕ್ಷಕ್ಕೆ ವಿರೋಧ ಪಕ್ಷಕ್ಕೂ ಕೂಡ ಸರ್ಕಾರಕ್ಕೆ ಇರತಕ್ಕಂಥ ಎಲ್ಲ ಹಕ್ಕುಗಳು ಇವೆ. ಅವು ಜನಹಿತಕ್ಕಾಗಿ ಇರಬೇಕು. ಆ ಜನಹಿತ ಕಾಪಾಡಲಿಕ್ಕೆ ವಿರೋಧ ಪಕ್ಷಗಳು ಕೂಡ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ರಾಜಕೀಯಕ್ಕಾಗಿ ನೀವು ಏನು ಬೇಕಾದರೂ ಮಾಡಿದರೂ ಕೂಡ ಸಾರ್ವಜನಿಕರ ಹಿತದೃಷ್ಟಿಯಿಂದ ನೀವು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದರೆ ನಿಮಗೂ ಕೂಡ ಸಾರ್ವಜನಿಕರು ಒಂದು ಸ್ಪಂದನೆಯನ್ನು ನೀಡ್ತಾರೆ. ಜೊತೆಗೆ ಪಂಚಮಸಾಲಿ ಒಂದು ಪಂಗಡಕ್ಕೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಮೀಸಲಾತಿಯನ್ನು ಕೂಡ ಕೊಡಬೇಕು. ಜೊತೆಗೆ ಅಹಿಂದ ವರ್ಗಗಳಿಗೆ ನೀವು ನೀಡ್ತಿರ್ತಕ್ಕಂಥ ಸೇವೆಯು ಕೂಡ ಮಾಡಬೇಕು. ಯಾಕಂದರೆ ಅವರಿಗೂ ಕೂಡ ಮೀಸಲಾತಿಯನ್ನು ಎಲ್ಲವ ರಾಜಕೀಯವಾಗಿ ಅವರಿಗೆ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಅವರಿಗೂ ಕೂಡ ಅವಕಾಶವನ್ನು ಮಾಡಿಕೊಡಬೇಕು, ಮೀಸಲಾತಿ ನೀಡಬೇಕು. ಪಂಚಮಸಾಲಿಗಳ ಬೇಡಿಕೆಗಳಿಗೆ ಸರ್ಕಾರ ಸೂಕ್ತವಾಗಿ ಸ್ಪಂದನೆ ಮಾಡಲಿ. ಯಾಕಂದ್ರೆ ಹಿಂದಿನ ಸರ್ಕಾರಗಳೆಲ್ಲವೂ ಕೂಡ ಅವರ ಒಂದು ಬೇಡಿಕೆಗಳನ್ನು ಇನ್ನೂವರೆಗೂ ಈಡೇರಿಸಿಲ್ಲ. ಹೀಗಿರುವಾಗ ಆ ಬೇಡಿಕೆಗಳಿಗೆ ನೀವು ಸ್ಪಂದನೆ ಮಾಡಿದ್ದೇ ಆಯ್ತಂದರೆ ಮುಂದಿನ ಚುನಾವಣೆಯಲ್ಲಿ ನಿಮಗೆ ಒಳ್ಳೆಯ ಒಂದು ಮತಗಳು ಸಿಕ್ಕು ನೀವು ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ ಅನ್ನುವಂಥ ಒಂದು ಜನಮಾನಸದಲ್ಲಿ ನಿಮ್ಮ ಹೆಸರು ಉಳಿತತಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಈ ಸಂಚಿಕೆಯನ್ನು ನೀವೆಲ್ಲರೂ ಕೂಡ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಬಾಂಧವರಿಗೆ ತಲುಪಿಸ್ರಿ. ಸಮಸ್ತ ನಾಡಿಗೆ ಒಳ್ಳೆಯದಾಗಲಿ. ಈ ಚಳಿಗಾಲದ ಅಧಿವೇಶನದಿಂದ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯದಾಗಲಿ. ಜೊತೆಗೆ ಇನ್ನೊಂದು ವಿಷಯ ಆಗಲಿ ಅಂತ ಹೇಳ್ತಾ ಇನ್ನೊಂದು ವಿಷಯನ ನಾನು ಪ್ರಸ್ತಾಪ ಮಾಡ್ತೀನಿ. ಅದೇನಂತಂದರೆ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ವಿಧಾನಸೌಧದ ಎಲ್ಲ ಇಲಾಖೆಗಳು ಕೂಡ ವರ್ಷದಲ್ಲಿ 6 ತಿಂಗಳು ಬೆಳಗಾವಿಯ ವಿಧಾನಸೌಧದಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಕ್ರಮ ಕೈಗೊಳ್ಳಬೇಕು. ಈ ಅಧಿವೇಶನದಲ್ಲಿಯೇ ಅದನ್ನು ठराव ಪಾಸ್ ಮಾಡಿ ಅದನ್ನು ಈ ವರ್ಷದಿಂದಲೇ ಪ್ರಾರಂಭ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ kannadiga channel YTಯ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯಪಡಿಸಲಿಕ್ಕೆ ಬಯಸಿದ್ದೇನೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.